ಭಾವಗೀತೆ, ರಚನೆ ಎಂ ಎನ್ ವ್ಯಾಸರಾವ್ ಅವರದು. ನಿನ್ನ ಕಂಗಳ ಕೊಳದಿ ಬೆಳದಿಂಗಳಿಳಿದಂತೆ. ನಿನ್ನ ಕಂಗಳ ಕೊಳದಿ ಬೆಳದಿಂಗಳಿಳಿದಂತೆ ನನ್ನೆದೆಯ ಕಡಲೇಕೆ ಬೀಗುತ್ತಿಹುದು. ನಿನ್ನ ಕಂಗಳ ಕೊಳದಿ ಬೆಳದಿಂಗಳಿಳಿದಂತೆ ನನ್ನೆದೆಯ ಕಡಲೇಕೆ ಬೀಗುತ್ತಿಹುದು. ಸೂಜಿಗಲ್ಲಾಗಿರುವೆ ಸೆಳೆದೆ ನಿನ್ನಯ ಕಡೆಗೆ, ಗರಿಗೆದರಿ ಕನಸುಗಳು ಕಾಡುತ್ತಿಹವು. ಸೂಜಿಗಲ್ಲಾಗಿರುವೆ ಸೆಳೆದೆ ನಿನ್ನಯ ಕಡೆಗೆ, ಗರಿಗೆದರಿ ಕನಸುಗಳು ಕಾಡುತ್ತಿಹವು. ನಿನ್ನ ಕಂಗಳ ಕೊಳದಿ ಬೆಳದಿಂಗಳಿಳಿದಂತೆ ನನ್ನೆದೆಯ ಕಡಲೇಕೆ ಬೀಗುತ್ತಿಹುದು. ಎದೆಗೆ ತಾಪದ ಉಸಿರು ತೀಡಿ ತರುತ್ತಿದೆ ಅಲರು, ನಿನ್ನ ಹುಣ್ಣಿಮೆ ನಗೆಯು ಛೇಡಿಸಿಹುದು. ಎದೆಗೆ ತಾಪದ ಉಸಿರು ತೀಡಿ ತರುತ್ತಿದೆ ಅಲರು, ನಿನ್ನ ಹುಣ್ಣಿಮೆ ನಗೆಯು ತೀಡುತ್ತಿಹುದು. ಬಳಿಗೆ ಬಾರದೆ ನಿಂತೆ ಹೃದಯ ಕಂಪಿನ ಚಿಂತೆ, ಬಳಿಗೆ ಬಾರದೆ ನಿಂತೆ ಹೃದಯ ಕಂಪಿನ ಚಿಂತೆ, ಜೀವ ನಿನ್ನ ಕರೆಗೆ ಕಾಯುತ್ತಿಹುದು. ಜೀವ ನಿನ್ನ ಕರೆಗೆ ಕಾಯುತ್ತಿಹುದು. ನಿನ್ನ ಕಂಗಳ ಕೊಳದಿ ಬೆಳದಿಂಗಳಿಳಿದಂತೆ ನನ್ನೆದೆಯ ಕಡಲೇಕೆ ಬೀಗುತ್ತಿಹುದು. ನೀನೊಂದು ದಡದಲ್ಲಿ ನಾನೊಂದು ದಡದಲ್ಲಿ, ನೀನೊಂದು ದ.